Koo Koo TV.
Shanpur ಚಿಕ್ಕದಾದ್ರೂ ಚೊಕ್ಕವಾಗಿತ್ತು. ಅಲ್ಲಿ ಕೇಶವ ತನ್ನ ಹೆಂಡತಿ ಗೀತಾ ಮತ್ತು ನಾಲ್ಕು ಮಕ್ಕಳ ಜೊತೆ ಜೀವನ ನಡೆಸ್ತಿರ್ತಾನೆ. ಆದ್ರೆ ಒಂದು ದಿನ ಕೇಶವ ಮತ್ತು ಗೀತಾ ಒಂದು ಆಕ್ಸಿಡೆಂಟ್ನಲ್ಲಿ ತೀರ್ಕೊಂಡ್ಬಿಡ್ತಾರೆ. ಕೇಶವ ಮತ್ತು ಗೀತಾಳ ನಾಲ್ಕು ಪುಟ್ಟ ಮಕ್ಕಳು ಬೀದಿಗೆ ಬೀಳ್ತವೆ. ಅಣ್ಣ,
ಏನಾಯ್ತು ಪುಟ್ಟಿ?
ಅಪ್ಪ ಮತ್ತೆ ಅಮ್ಮ ಯಾವತ್ತೂ ಬರೋದಿಲ್ವಾ ಇನ್ನು? ಹೌದು ಅಣ್ಣ, ಅಪ್ಪ ಅಮ್ಮ ಇನ್ಯಾವತ್ತೂ ನಾವು ನೋಡಕ್ಕಾಗೋದಿಲ್ವಾ? ಮತ್ತೆ ಅವ್ರು ಯಾವತ್ತೂ ಬರಲ್ವಾ?
ದೌರ್ಭಾಗ್ಯದಿಂದ ಇದೇ ಸತ್ಯ. ಅಣ್ಣ, ನನಗೆ ಈ ನೋವು ತಡೆಯಕ್ಕಾಗ್ತಾ ಇಲ್ಲ. ನಾನು ಅಪ್ಪ ಅಮ್ಮ ಇಲ್ದೆ ಬದುಕಕ್ಕಾಗಲ್ಲ ಅಣ್ಣ. ಗೋಲು, ಹಾಗೆಲ್ಲ ಹೇಳಬಾರ್ದು ಕಣೋ. ಹೌದು, ನಮ್ಮ ಅಪ್ಪ ಅಮ್ಮ ನಮ್ಮ ಜೊತೆ ಇಲ್ಲ ಈಗ. ಆದರೆ ಒಂದ್ ವೇಳೆ ನಾವ್ ಈ ರೀತಿ ಸೋತೋದ್ರೆ ಅದು ಅವರಿಬ್ಬರಿಗೂ ಒಂಚೂರು ಇಷ್ಟ ಆಗಲ್ಲ.
ಹೌದು ಅಣ್ಣ, ಗೋಲು ಸರಿಯಾಗಿ ಹೇಳ್ದ. ನಾವ್ ಯಾವತ್ತೂ ಸೋಲ್ಬಾರ್ದು. ಹಾ, ಬಂದ ಕಷ್ಟನೆಲ್ಲ ನಾವ್ ನಿಂತು ಎದುರಿಸ್ಬೇಕು.
ಖಂಡಿತವಾಗ್ಲೂ ಸರಿಯಾಗಿ ಹೇಳಿದ್ರು ನನ್ನ ಮುದ್ದಿನ ಪುಟ್ಟ ಪುಟ್ಟ ತಂಗೀರು.
ಗೀತಾ ಮತ್ತು ಕೇಶವ ತೀರ್ಹೋದ್ಮೇಲೆ ರಾಜ್ ತನ್ನ ಓದನ್ನು ನಿಲ್ಲಿಸಿ ಮನೆಯ ಜವಾಬ್ದಾರಿಯನ್ನ ತಗೊಂಡಿದ್ದ. ಅವನು ತನ್ನ ತಂದೆಯ ಹಾಗೆ ಹಗಲು ರಾತ್ರಿ ಕಷ್ಟಪಡ್ತಿದ್ದ. ಮುಂದೆ ಮುಂದೆ ರೀನು, ಟೀನು ಮತ್ತೆ ಗೋಲುನ ಓದುವ ಖರ್ಚು ಹೆಚ್ಚಾಗ್ತಾ ಹೋಯ್ತು. ಅವನೆಷ್ಟೇ ಕಷ್ಟಪಟ್ಟು ಸಂಪಾದನೆ ಮಾಡ್ತಿದ್ರೂ ಆ ಮೂರೂ ಜನದ ಓದಿನ ಖರ್ಚಿನ ಜೊತೆ ಮನೆಯನ್ನ ನಡ್ಸೋದು ತುಂಬಾನೇ ಕಷ್ಟ ಆಗ್ತಿತ್ತು.
ಮೀನು, ಟೀನು, ಗೋಲು, ಇದೆಲ್ಲ ಏನು?
ಏನಾಯ್ತಣ್ಣ?
ನೀವು ಮೂರು ಜನ ಕಳೆದ ಒಂದು ವಾರದಿಂದ ಸ್ಕೂಲ್ಗೆ ಯಾಕೆ ಹೋಗ್ತಾ ಇಲ್ಲ?
ಅಣ್ಣ, ಅದು ನನಗೆ ಹುಷಾರಿರ್ಲಿಲ್ಲ. ಮತ್ತೆ ನಂಗೂನು.
ಆದರೆ ನನಗೆ ನಿಮ್ ಮೂರು ಜನಕ್ಕೂ ಏನೂ ಆಗಿಲ್ಲ ಅನ್ಸುತ್ತೆ. ದಿನ ಆಟ ಆಡ್ತೀರಾ, ಮನೇಲಿ ಕೆಲಸ ಮಾಡ್ತೀರಾ, ಮತ್ತೆ ಏನಾಗಿದೆ ನಿಮ್ಗೆ? ಇದು ನಿಜವಾಗ್ಲೂ ಅತಿ ಆಯ್ತು. ನೀವು ಮೂರು ಜನ ಡಾಕ್ಟರ್ ಹತ್ರ ನಡೀರಿ, ನಾನು ಕೂಡ ನೋಡ್ತೀನಿ ನಿಮ್ಗೆಲ್ರಿಗೂ ಏನಾಗಿದೆ ಅಂತ. ನಡೀರಿ.
ಬೇಡ ಬೇಡ, ನಾವು ಹೋಗೋದಿಲ್ಲ.
ಹಾಗಿದ್ರೆ ನಿಜ ಹೇಳಿ, ವಿಷಯ ಏನು ಅಂತ.
ರಾಜ್ ಅಷ್ಟು ಕೇಳಿದ್ಮೇಲೆ ಮೀನು ತನ್ನ ಬ್ಯಾಗ್ನಿಂದ ಒಂದು ಚೀಟಿ ತೆಗಿತಾಳೆ. ರಾಜ್ ಆ ಚೀಟಿಯನ್ನ ಓದ್ತಾನೆ. ಅದ್ರಲ್ಲಿ ಬರ್ದಿರತ್ತೆ, ಮೀನು, ಟೀನು, ಗೋಲುನ ಸ್ಕೂಲ್ನಿಂದ ತೆಗ್ದಾಕಿರ್ತಾರೆ ಅಂತ. ಇದನ್ನ ಓದಿ ರಾಜುಗೆ ತುಂಬಾ ದುಃಖ ಆಗತ್ತೆ.
ನೀವು ಮೂರು ಜನ ಈ ವಿಷಯನ ನನ್ನಿಂದ ಯಾಕೆ ಮುಚ್ಚಿಟ್ರಿ?
ಯಾಕಂದ್ರೆ ಅಣ್ಣ, ನಮಗ್ ಗೊತ್ತಿದೆ ನೀವು ತುಂಬಾ ಕಷ್ಟಪಟ್ಟು ನಮ್ ಮೂರ್ ಜನನೂ ಓದಿಸ್ತಿದ್ದೀರಾ ಅಂತ. ಮತ್ತೆ ನಾವು ನಿಮ್ಗೆ ಅದನ್ನ ಹೇಳಿದ್ರೆ ನಿಮ್ಗಿನ್ನೂ ದುಃಖ ಆಗತ್ತೆ ಅಲ್ವಾ? ನಿಮ್ಮನ್ನ ನಾವು ಹಾಗೆ ನೋಡೋದಿಕ್ಕೆ ಇಷ್ಟ ಇಲ್ಲ ಅಣ್ಣ. ಅದಕ್ಕಾಗಿ ನಾವು ಮೂರ್ ಜನ ಸೇರಿ ನಿರ್ಧಾರ ಮಾಡಿದ್ವಿ, ಇನ್ಮೇಲಿಂದ ನಾವು ಕೂಡ ಸಣ್ಣ ಪುಟ್ಟ ಕೆಲಸ ಮಾಡೋಣ ಅಂತ, ಮತ್ತೆ ನಿಮಗೆ ಸಹಾಯ ಮಾಡೋಣ ಅಂತ.
ಇಲ್ಲ, ಖಂಡಿತವಾಗ್ಲೂ ಬೇಡ. ನಾನಿಲ್ಲಿರ್ಬೇಕಾದ್ರೆ ನೀವುಗಳಿಂತ ಕೆಲಸ ಮಾಡ್ಲೇಬಾರ್ದು.
ಅಣ್ಣ, ಅಪ್ಪ ಅಮ್ಮ ತೀರೋದ್ಮೇಲೆ ನೀವು ನಿಮ್ಮ ಓದನ್ನೇ ನಿಲ್ಲಿಸ್ಬಿಟ್ರಿ, ಮತ್ತೆ ಕೆಲ್ಸ ಮಾಡೋಕ್ ಶುರು ಮಾಡಿದ್ರಿ. ಈಗ ನಮ್ಮ ಬಾರಿ, ನಾವು ಕೂಡ ನಿಮ್ಗೆ ಸ್ವಲ್ಪ ಸಹಾಯ ಮಾಡ್ತೀವಿ.
ಆದರೆ ನಿಮ್ಮ ಶಿಕ್ಷಣ ಶಿಕ್ಷಣ ಆಮೇಲೆ ಮುಂದುವರಿಸ್ತೀವಿ. ಆದ್ರೆ ಸದ್ಯಕ್ಕೆ ನಾವು ಮೂರು ಜನ ನಿಮಗೆ ಸಹಾಯ ಮಾಡಬೇಕು.
ಗೋಲು ಮತ್ತು ಉಳಿದವರ ಮಾತು ಕೇಳಿ ರಾಜು ಭಾವುಕನಾದ. ಅವರ ಚಿಕ್ಕ ತಮ್ಮ ತಂಗಿಯ ಮಾತನ್ನ ಕೇಳಿ ಕೆಲ್ಸ ಮಾಡೋದಿಕ್ಕೆ ಒಪ್ಪಿಗೆ ಕೊಟ್ಟ. ಸ್ಕೂಲಿಂದ ತೆಗ್ದಾದ್ಮೇಲೆ ಗೋಲು ಕೆಫೆನಲ್ಲಿ ಮತ್ತೆ ಟೀನು ಮೀನು ಲೈಬ್ರರಿನಲ್ಲಿ ಕೆಲ್ಸ ಮಾಡ್ತಾರೆ. ದಿನಗಳು ಉರುಳತ್ತೆ. ಗೋಲು, ಮೀನು, ಟೀನುರ ಕಾರಣದಿಂದ ರಾಜ್ನ ಮೇಲಿದ್ದ ಜವಾಬ್ದಾರಿ ಸ್ವಲ್ಪ ಕಡಿಮೆಯಾಗತ್ತೆ. ಆದ್ರೆ ರಾಜು ಖುಷಿಯಾಗಿರ್ಲಿಲ್ಲ. ಮನೆಗಾಗಿ ಅವನ ತಮ್ಮ ತಂಗಿ ಓದೋದನ್ನ ನಿಲ್ಲಿಸ್ಬೇಕಾಗಿರತ್ತೆ. ಒಂದು ದಿನ ರಾಜು, ಗೋಲು, ಮೀನು, ಟೀನು ಕೆಲ್ಸಕ್ಕೆ ಹೊರಡ್ತಿರ್ತಾರೆ. ಆ ನಾಲ್ಕು ಜನ ಬಹಳ ಹೊತ್ನಿಂದ ಬಸ್ಸಿಗಾಗಿ ಬಸ್ ಸ್ಟಾಪ್ನಲ್ಲಿ ಕಾಯ್ತಿರ್ತಾರೆ. ಆಗ ಆ ನಾಲ್ಕು ಜನರ ಭೇಟಿ ಹಳೆಯ ಟೀಚರ್ ಜೊತೆ ಆಗತ್ತೆ.
ಅರೆ ಮಕ್ಕಳೇ, ನಾನು ಯಾರು ಅಂತ ಗೊತ್ತಾಯ್ತಾ? ಟೀಚರ್, ನೀವು ಇಲ್ಲಿ? ಅದು ಒಂದು ವಾರದ ಹಿಂದೆ ನಾನು ಇಲ್ಲಿಗೆ ಶಿಫ್ಟ್ ಆದೆ, ಮತ್ತೆ ಈಗ ಇಲ್ಲಿಂದ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಅದ್ ಸರಿ ಮಕ್ಕಳೇ, ನೀವೆಲ್ಲ ಇದ್ದಕ್ಕಿದ್ದಾಗೆ ಸ್ಕೂಲ್ನ ಯಾಕೆ ಬಿಟ್ರಿ?
ರಜತನ ಈ ಪ್ರಶ್ನೆಯಿಂದ ಮಕ್ಕಳಿಗೆ ನಾಚಿಕೆಯಾಗತ್ತೆ. ಏನೂ ಹೇಳದೆ ಸುಮ್ಮನಿರ್ತಾರೆ. ಆದ್ರೆ ರಾಜು ರಜತನಿಗೆ ಎಲ್ಲ ಮಾತನ್ನು ಹೇಳ್ತಾನೆ. ಸ್ಕೂಲ್ನಲ್ಲಿ ಮಕ್ಕಳಿಗೆ ಮಾಡಿದ ಅನ್ಯಾಯದಿಂದ ರಜತನಿಗೆ ಕೋಪ ಬರತ್ತೆ.
ಇದಂತೂ ತುಂಬಾ ದೊಡ್ಡ ತಪ್ಪು. ಒಪ್ಕೊಳ್ಳೋಣ, ದುಡ್ಡು ಕಟ್ಟಕ್ಕಾಗಿಲ್ಲ. ಆದ್ರೆ ಹೀಗೆ ವರ್ಷದ ಮಧ್ಯದಲ್ಲಿ ಮಕ್ಕಳನ್ನ ಸ್ಕೂಲಿಂದ ಆಚೆ ಹಾಕ್ಬಾರ್ದು. ನೀವು ನಿಜ ಹೇಳಿದ್ರಿ, ನಮ್ಮ ಕೈಲಿ ಏನ್ ಮಾಡೋಕ್ಕಾಗತ್ತೆ? ನಮ್ಮ ಹತ್ರ ಚೂರು ದುಡ್ಡಿರ್ಲಿಲ್ಲ. ಮಕ್ಕಳೇ ಬಲವಂತ ಮಾಡಿ ಈ ನಿರ್ಧಾರ ತಗೊಂಡ್ಬಿಟ್ರು. ಅವ್ರೀಗ ಸ್ಕೂಲ್ ಬಿಟ್ಟು ನನಗೆ ಸಹಾಯ ಮಾಡ್ತಾ ಇದ್ದಾರೆ. ನಾನು ತಡೆಯೋದಕ್ಕೆ ತುಂಬಾ ಪ್ರಯತ್ನ ಪಟ್ಟೆ, ಆದ್ರೆ ಈ ಮಕ್ಕಳು ಒಪ್ಕೊಳ್ಳೋದೇ ಇಲ್ಲ. ಸರಿ, ನಾವೀಗ ಹೊರಡ್ತೀವಿ, ನಮ್ಮ ಬಸ್ಸು ಬಂತು.
ರಾಜ್ ಮತ್ತು ಮಕ್ಕಳು ಹೊರಟ ನಂತರ ರಜತನು ಸ್ಕೂಲ್ಗೆ ಹೋಗ್ತಾನೆ. ಅವನು ಸ್ಕೂಲಿಗೆ ಬಂದಾದ್ಮೇಲೂ ಅವನ ಗಮನ ಹೆಚ್ಚಾಗಿ ಗೋಲು, ಮೀನು, ಟೀನುವಿನ ಮಾತ್ಮೇಲಿತ್ತು. ಅವನು ಅವರಿಗಾಗಿ ಏನಾದ್ರೂ ಮಾಡಕ್ ಬಯಸ್ತಿದ್ದ. ಅವನು ಧೈರ್ಯವಾಗಿ ಸ್ಕೂಲಿನ ಪ್ರಿನ್ಸಿಪಾಲ್ರತ್ರ ಗೋಲು, ಮೀನು ಮತ್ತು ಟೀನೂರನ್ನ ವಾಪಸ್ ಕರೆದುಕೊಳ್ಳೋ ಮಾತಾಡ್ದ. ಆದ್ರೆ ಅವರು ಒಪ್ಲಿಲ್ಲ. ರಜತ್ಗೆ ಬೇಸರ ಆಯ್ತು. ಈ ಮಾತನ್ನ ಅವನು ಸ್ಕೂಲಿನ ಫ್ರೆಂಡ್ ಜೊತೆ ಹಂಚ್ಕೊಂಡ. ಅರೆ ರಜತ್, ಏನಾಯ್ತು ನಿಂಗೆ? ಯಾಕ್ ಬೇಜಾರಾಗಿದ್ಯಾ?
ಏನೂ ಇಲ್ಲ ಪೂನಂ, ಹಾಗೆ ಸುಮ್ನೆ.
ಏನೂ ಇಲ್ವಾ? ಮುಖ ನೋಡಿದ್ಯಾ ನಿಂದು? ಕ್ಲೀನಾಗ್ ಕಾಣ್ತಿದೆ, ಯಾವ್ದೋ ಟೆನ್ಷನ್ನಲ್ಲಿದ್ಯಾ ಅಂತ. ಸರಿ, ಈಗ ಹೇಳು ಏನಾಗಿದೆ ಅಂತ. ಪೂನಂ ಹತ್ರ ರಜತ್ ಎಲ್ಲವನ್ನ ಹೇಳ್ತಾನೆ.
ರಜತ್ ಮಾತನ್ನ ಕೇಳಿ ಅವಳು ಬೇಜಾರಾಗ್ತಾಳೆ. ಆಗ ಪೂನಂ ರಜತನಿಗೆ ಒಂದು ಸಲಹೆ ಕೊಡ್ತಾಳೆ. ತುಂಬಾ ಕೆಟ್ಟದಾಗಿದೆ ಆ ಮಕ್ಕಳ ಜೊತೆ. ಆದ್ರೆ ನೀನು ಇಷ್ಟೊಂದು ಪ್ರಾಮಾಣಿಕವಾಗಿ ಆ ಮಕ್ಕಳಿಗೆ ಏನಾದ್ರೂ ಮಾಡ್ಬೇಕು ಅಂತ ಬಯಸಿದ್ರೆ ನನ್ನ ಹತ್ರ ನಿನ್ಗಾಗಿ ಒಂದ್ ಸಲಹೆ ಇದೆ.
ಏನು?
ಯಾಕ್ ನೀನು ಆ ಬಸ್ ಸ್ಟಾಪ್ನಲ್ಲೇ ಆ ಮಕ್ಕಳಿಗೆ ಓದಿಸ್ಬಾರ್ದು? ಮತ್ತೆ ಅಲ್ಲೇ ಕೂರ್ಸಿ ಅವ್ರಿಗೆ ಹೇಳ್ಕೊಡು.
ಏನು?
ಹಾ, ಅದನ್ನ ಹೇಳೋದಿಕ್ಕೆ ಸ್ವಲ್ಪ ವಿಚಿತ್ರ ಅನ್ಸತ್ತೆ, ಮತ್ತೆ ಕೇಳೋದಕ್ಕೂ ಕೂಡ. ಸ್ವಲ್ಪ ಯೋಚನೆ ಮಾಡಿ ನೋಡು. ನೀನು ಅವರನ್ನ ದಿನಾನೂ ಸಿಗ್ಬಹುದು, ಮತ್ತೆ ಓದಿಸ್ಬಹುದು, ಮತ್ತೆ ಅವರು ಹೊರಗಡೆಯಿಂದ ಪರೀಕ್ಷೆ ಕೂಡ ಕೊಡಬಹುದು, ಮತ್ತೆ ಅವರು ಪಾಸ್ ಅಂತೂ ಖಂಡಿತವಾಗ್ತಾರೆ. ಪೂನಂನ ಈ ಮಾತಿನಿಂದ ರಜತ್ಗೆ ಸಂತೋಷ ಆಗತ್ತೆ. ಇದು ಸ್ವಲ್ಪ ಉಲ್ಟಾ ಅನ್ಸುದ್ರೂ ಕೆಲ್ಸದ್ ಮಾತೇ ಆಗಿರತ್ತೆ. ಮಾರನೇ ದಿನ ರಜತ್ ಮತ್ತೆ ಆ ಬಸ್ ಸ್ಟಾಪ್ನಲ್ಲಿ ರಾಜ್, ಗೋಲು, ಮೀನು ಮತ್ತೆ ಟೀನುನ ಭೇಟಿ ಮಾಡ್ತಾನೆ. ಮತ್ತೆ ಅವ್ರತ್ರ ಚೆನ್ನಾಗ್ ಮಾತಾಡ್ತಾನೆ.
ಹಲೋ ಮಕ್ಕಳೇ.
Hello teacher.
Hello teacher. Hello sir. ಸಾಕು ಸಾಕು, ನಿಮ್ಮೆಲ್ಲರ ವಿಶಸ್ಸು ನನಗೆ ಸಿಕ್ಕಾಯ್ತು. ನಾನಿಲ್ಲಿಗೆ ಬಂದಿದ್ದು ನಿಮ್ಮ ಹತ್ರ ಒಂದು ವಿಷಯ ಮಾತಾಡೋದಕ್ಕೆ ಅಂತ. ಯಾವ ವಿಷಯ ರಜತ್ ಸರ್? ನೆನ್ನೆ ನೀನು ನನಗೆ ಹೇಳಿದ ಮಾತು ಅದು ಕೇಳಿ ನನಗೆ ತುಂಬಾನೇ ಯೋಚನೆ ಆಯಿತು. ನಾನು ಮಕ್ಕಳ ಭವಿಷ್ಯನ ಯಾವುದೋ ಕೆಟ್ಟವ್ರ ಆಲೋಚನೆಯಿಂದ ನಿಲ್ಸೋದಕ್ಕೆ ಬಿಡೋದಿಲ್ಲ. ಅದಕ್ಕೆ ನಾನು ಗೋಲು, ಮೀನು, ಟೀನುನ ಓದಿಸುವಂಥ ಜವಾಬ್ದಾರಿ ತಗೋತಾ ಇದ್ದೀನಿ.
ಈ ಮಾತನ್ನ ಕೇಳಿ ರಾಜ್ ಮತ್ತು ಮೂರು ಜನ ಮಕ್ಕಳಿಗೆ ಶಾಕ್ ಆಗತ್ತೆ, ಮತ್ತೆ ಖುಷಿ ಕೂಡ ಆಗತ್ತೆ. ಆದ್ರೆ ಅವ್ರ ಮನ್ಸಲ್ಲಿ ಸಾಕಷ್ಟು ಪ್ರಶ್ನೆಗಳು ಇರುತ್ತೆ. ಆದ್ರೆ ಈ ರಜತ್ ಟೀಚರ್ ಇದನ್ನೆಲ್ಲ ಹೇಗ್ ಮಾಡಬಹುದು ಅಂತ. ಆಗ್ಲೇ ಆದ್ರೆ ಟೀಚರ್, ನೀವು ನಮ್ಗೆ ಹೇಗ್ ಓದಿಸ್ತೀರಾ ಮತ್ತೆ ಎಲ್ಲಿ?
ಇಲ್ಲಿ, ಇದೇ ಬಸ್ ಸ್ಟಾಪ್ನಲ್ಲಿ.
ಏನೂ ಇಲ್ಲ.
ಹಾ, ಇಲ್ಲೇ. ಆದರೆ ಸರ್, ಹೀಗಾಗೋದಕ್ಕೆ ಹೇಗೆ ಸಾಧ್ಯ? ಸಾಧ್ಯ ಇದೆ. ನನಗೊತ್ತು, ಕೇಳೋದಕ್ಕೆ ಇದು ವಿಚಿತ್ರ ಅನ್ಸುತ್ತೆ. ನನಗೂ ಕೂಡ ಕೇಳಿದಾಗ ವಿಚಿತ್ರ ಅನಿಸ್ತು. ಆದರೆ ನಾವು ಇದನ್ನ ಮಾಡ್ಬೋದು. ನೋಡಿ, ನೀವು ದಿನ ಬೆಳಗ್ಗೆ 9 ಗಂಟೆಗೆ ಕೆಲ್ಸಕ್ಕೆ ಹೊರಡ್ತೀರಾ ಇಲ್ಲಿಂದ. ಅದಕ್ಕೆ ನಾವೆಲ್ಲ ಇಲ್ಲಿ ಒಂದೆರಡು ಗಂಟೆ ಮುಂಚೆನೆ ಬಂದು ಇಲ್ಲಿ ಸೇರೋಣ. ಅಂದ್ರೆ 7 ಗಂಟೆಗೆ. ಈ ಸ್ಟಾಪ್ ಕೂಡ ತುಂಬಾ ದೊಡ್ಡದಾಗಿದೆ. ನಾವಿಲ್ಲಿ ಬೆಳಗ್ಗೆ ಆರಾಮಾಗಿ ಓದ್ಕೋಬೋದು. ಆದ್ರೆ ಸರ್, ಈಗ ಆದ್ರೆ ಗಿದ್ರೆ ಏನೂ ಇಲ್ಲ. ನೋಡು, ನಾನೇ ನಿಮ್ಮ ಮನೆಗೆ ಬಂದು ನಿನ್ನ ಮಕ್ಕಳಿಗೆ ಹೇಳ್ಕೊಟ್ರೆ, ಆದ್ರೆ ನನಗೆ ಸ್ಕೂಲ್ ಆದ್ಮೇಲೆ ಟ್ಯೂಷನ್ಸ್ ಕೂಡ ಇರುತ್ತೆ, ಅಲ್ಲಿಗೆ ಹೋಗ್ಬೇಕಾಗತ್ತೆ. ಅದಕ್ಕೆ ನಾನು ಬೆಳಗ್ಗೆ ಈ ಮಕ್ಕಳಿಗೋಸ್ಕರ ಟೈಮ್ ಮಾಡ್ಕೋಬೋದು. ಆದ್ರೆ ಸರ್, ನನ್ನ ಮಾತಿನ ಅರ್ಥ ಅದಲ್ಲ. ನಾನು ಕೇವಲ ನಿಮ್ಮ ಹತ್ರ ನಿಮ್ಮ ಫೀಸ್ ಕೇಳ್ತಾ ಇದ್ದೆ ಅಷ್ಟೇ. ಇಲ್ಲ, ನನಗೆ ನಿಮ್ಮಿಂದ ಯಾವುದೇ ಫೀಸು ಬೇಕಾಗಿಲ್ಲ. ನಾನು ಮನ್ಸಿಂದ ಗೋಲು, ಮೀನು, ಟೀನುಗೆ ಏನಾದರೂ ಮಾಡಬೇಕು ಅನ್ಕೊಂಡಿದ್ದೀನಿ. ನನಗೆ ಅದನ್ನ ಮಾಡೋದಕ್ಕೆ ಬಿಡು. ಸರಿ ಸರ್, ನಿಮಗೆ ತುಂಬ ತುಂಬ ಧನ್ಯವಾದ. ಹಾಗಿದ್ರೆ ಮಕ್ಕಳೇ, ನಾಳೆಯಿಂದ ಕ್ಲಾಸಸ್ ಸ್ಟಾರ್ಟು, ಓಕೆ?
ರಜತ್ ಗೋಲು, ಮೀನು ಮತ್ತು ಟೀನುಗೆ ಓದ್ಸೋದಿಕ್ಕೆ ಶುರು ಮಾಡ್ದ.
ಅವರನ್ನು ಬಸ್ ಸ್ಟಾಪ್ನಲ್ಲಿ ಭೇಟಿ ಮಾಡಿ ಅವರಿಗೆ ಓದ್ಸೋದಿಕ್ಕೆ ಶುರು ಮಾಡ್ತಿದ್ದ. ಅವರೇನಾದ್ರೂ ತಪ್ಪು ಮಾಡಿದ್ರೆ ಅವರನ್ನ ಪ್ರೀತಿಯಿಂದ ತಿದ್ದುತ್ತಿದ್ದ. ದಿನಾ ಈ ಕೆಲ್ಸ ನಡೀತಾನೇ ಇತ್ತು. ನೋಡ್ತಿದ್ದ ಹಾಗೆ ಮಕ್ಕಳ ಪರೀಕ್ಷೆ ಕೂಡ ಬರತ್ತೆ.
ಹಾಗಿದ್ರೆ ಮಕ್ಕಳು ತಯಾರಾಗಿದ್ದೀರಾ?
ಹಾ ಟೀಚರ್.
ಸರಿ, ಹಾಗಿದ್ರೆ ಒಳಗಡೆ ನಡೀರಿ.
ಪರೀಕ್ಷೆ ಶುರುವಾಗಿತ್ತು. ರಜತ್ ಹೊರಗಡೆ ಪರೀಕ್ಷೆ ಮುಗಿಯುವುದನ್ನೇ ಕಾಯ್ತಿದ್ದ. ತುಂಬಾ ಹೊತ್ತಿನ ಬಳಿಕ ಕೊನೆಗೂ ಹಾಲ್ನ ಗಂಟೆ ಹೊಡೆಯತ್ತೆ ಮತ್ತೆ ಎಲ್ಲಾ ಮಕ್ಕಳು ಹೊರಗಡೆ ಬರ್ತಾರೆ. ಟೀಚರ್, ನಾನು ಚೆನ್ನಾಗ್ ಬರ್ದೆ.
ಹಾ, ಮತ್ತೆ ನಾವು ಎಲ್ಲಾ ಪ್ರಶ್ನೆಗಳಿಗೂ ಸರಿಯಾದ ಉತ್ತರ ಕೊಟ್ವಿ. ನೋಡ್ತಾ ಇರಿ, ನಾವು ಮೂರು ಜನ ಒಳ್ಳೆ ಮಾರ್ಕ್ಸಿಂದ ಪಾಸ್ ಆಗ್ತೀವಿ. ಶಬಾಷ್ ಮಕ್ಕಳೇ!
ಅವ್ರು ಹೇಳಿದ ಮಾತನ್ನ ಕೇಳಿ ರಾಜುಗೂ ಕೂಡ ಖುಷಿ ಆಗತ್ತೆ. ಈ ಕತೆಯಿಂದ ನಾವ್ ಏನ್ ತಿಳಿದುಕೊಳ್ತೀವಿ ಅಂದ್ರೆ, ನಾವ್ ಯಾವತ್ತೂ ಜೀವನದಲ್ಲಿ ಸೋಲನ್ನ ಒಪ್ಕೊಳ್ಳೇಬಾರ್ದು ಅಂತ. ಎಂಥದೇ ಪರಿಸ್ಥಿತಿ ಬಂದ್ರೂ ಎದುರಿಸಿ ನಿಲ್ಬೇಕು.
Koo Koo TV.